ನೀವು ಧನುರಾಶಿಯವರಾಗಿದ್ದು ನೀವು ಸಾಲ ಬಾಧೆಗಳಿಂದ ಏನಾದರೂ ಕಷ್ಟಪಡ್ತಾ ಇದ್ರೆ, ಅಂದರೆ ಧನುರಾಶಿಯವರು ನಿಮಗೆ ಅರ್ಜೆಂಟಾಗಿ ಸಾಲ ಬೇಕು, ಎಲ್ಲೂ ಸಿಗ್ತಾ ಇಲ್ಲ, ಸಿಬಿಲ್ ಪ್ರಾಬ್ಲಮ್ಮು ಅದು ಇದು ಏನೋ ಒಂದಿಷ್ಟು ಹೇಳ್ತಾ ಇದ್ದಾರೆ, ಒಟ್ಟು ನಿಮ್ಗೆ ಅರ್ಜೆಂಟಾಗಿ ಮನೆ ಕಟ್ಸ್ಲಿಕ್ಕೋ ಅಥವಾ ವೆಹಿಕಲ್ಗೋ ಬಿಸ್ನೆಸ್ಗೋ ಏನಕ್ಕೋ ಸಾಲ ಬೇಕು, ನಿಮಗೆಲ್ಲೂ ಸಾಲ ಸಿಗ್ತಾ ಇಲ್ಲ, ಸಾಲದ ಪ್ರಾಬ್ಲಮ್ ಆಗಿದೆ ಧನುರ್ರಾಶಿ ಅಂತ ಆದರೆ ಏನು ಮಾಡಬೇಕು? ಅಥವಾ ನೀವು ಧನುರ್ರಾಶಿಯವರಾಗಿದ್ದು ನೀವು ಏನೋ ಸಾಲ ತಗೊಂಡ್ಬಿಟ್ಟಿದ್ದೀರಾ, ತೀರ್ಸಕ್ಕಾಗ್ತಿಲ್ಲ, ದಿನಾ ಫೋನ್ಗಳು ಬಡ್ಡಿ ಕಟ್ಟುವಂಥ ಫೋನು, ವಾಪಸ್ ಯಾವಾಗ ಕೊಡ್ತೀರಾ ಅಂತ ಫೋನು ಫೋನು ಒಂದು ದಿನ ಜೀವ ತಿಂತಾ ಇದ್ದಾರೆ ಅಂತ ಟೆನ್ಷನ್ ಆಗ್ತಾ ಇದೆ, ಸಾಲಗಾರರ ಕಾಟ ಆಗ್ಬಿಟ್ಟಿದೆ, ಎಲ್ಲ ದಿನಾ ಫೋನ್ ಮಾಡೋದು, ಸಾಲ ವಾಪಸ್ ಕೊಡು ಅಂತ ಕೇಳೋದು ಅಂತಾಗಿದೆ. ಇದಕ್ಕೇನು ಪರಿಹಾರ ಗುರುಗಳೇ? ನಾವು ಧನುರ್ರಾಶಿ ಏನಾರೋ ಒಂದು ಪೂಜೆ ಪುನಸ್ಕಾರ ಏನು ಮಾಡಿದ್ರೆ ನಮ್ಗೆ ಸರಿ ಹೋಗ್ಬೋದು ಅಂತಿದ್ರೆ, ಅಥವಾ ಇನ್ನೂ ಇದೆ ಹೇಳ್ತೀನಿ, ಯಾಕಂದ್ರೆ ನೀವು ಏನಾರು ಧನುರ್ರಾಶಿಯವರಾಗಿದ್ದು ನೀವು ಸಾಲ ಕೊಟ್ಬಿಟ್ಟಿದ್ದೀರಾ, ವಾಪಸ್ ಬರ್ತಾ ಇಲ್ಲ, ಏನು ಮಾಡಿದ್ರು ವಾಪಸ್ ಬರ್ತಾ ಇಲ್ಲ, ಎಷ್ಟೋಗಿ ಅವ್ರನ್ನ ಕೇಳ್ಕೊಳಕ್ಕಾಗ್ತಾ ಇಲ್ಲ, ಅವ್ರು ವಾಪಸ್ ಕೊಡ್ತಾ ಇಲ್ಲ, ತಲೆ ಕೆಟ್ಟೋಗ್ಬಿಟ್ಟಿದೆ ನಿಮ್ಮದು, ನೀವು ಧನುರಾಶಿಯವರಾಗಿದ್ದರೆ. ಅಂದರೆ ಒಂದು ವಾಕ್ಯದಲ್ಲಿ ಹೇಳ್ಬೇಕಂದ್ರೆ ಧನುರ್ರಾಶಿಯವರ ಎಲ್ಲ ವಿಧದ ಸಾಲದ ಸಮಸ್ಯೆಗಳ ಪರಿಹಾರಗಳನ್ನು ಈ ವಿಡಿಯೋದಲ್ಲಿ ನಾನು ಸಂಪೂರ್ಣವಾಗಿ ತಿಳಿಸ್ತೀನಿ, ಹೇಳ್ತಲ್ವಾ? ಅದಕ್ಕೆ ಒಂದಿಷ್ಟು ಕಾರಣಗಳು ಸಹಿತವಾಗಿ ಪರಿಹಾರವನ್ನು ತಿಳಿಸ್ತಾನೆ. ಪ್ರತಿಯೊಬ್ಬ ಧನುರಾಶಿಯರಿಗೂ ತುಂಬ ಇಂಪಾರ್ಟೆಂಟು, ಅದ್ಭುತವಾದಂಥ ಪರಿಹಾರಗಳಿದ್ದಾವೆ, ಸಿಂಪಲ್ ಪರಿಹಾರಗಳಿದ್ದಾವೆ, ನೀವು ಯಾವಾಗಲೂ ಮಾಡ್ಕೊಳ್ಬಹುದಾದಂಥ ಪರಿಹಾರವಿದೆ. ಪ್ರತಿಯೊಬ್ಬ ಧನುರಾಶಿಯರು ವಿಡಿಯೋನ ನೋಡಬೇಕು. ನಿಮ್ಮಿಂದ ನನಗೊಂದು ಸಹಾಯ ಆಗಬೇಕಾಗಿದೆ. ದಯವಿಟ್ಟು ವಿಡಿಯೋನ ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳ ವಿಡಿಯೋನ ಶೇರ್ ಮಾಡಲಿಕ್ಕೆ ಮರಿಬೇಡಿ. ದಯವಿಟ್ಟು ನೀವು ಯೂಟ್ಯೂಬಲ್ಲಿ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಾ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಏನು ಬೆಲ್ ಬಟನ್ ಒತ್ಕೊಂಡು ಆಲ್ ಅಂತ ಮಾಡಲಿಕ್ಕೆ ಮರಿಬೇಡಿ. ಅದೇ ನೀವು ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದೀರಾ ನಮ್ಮ ವಿಡಿಯೋನ ಅಂದರೆ ಈ ನಮ್ಮ ವಿಡಿಯೋನ ನೀವು ದಯವಿಟ್ಟು ನಮ್ಮ ಪೇಜ್ ಫಾಲೋ ಮಾಡಿಲ್ಲ ಅಂದರೆ ದಯವಿಟ್ಟು ನಮ್ಮ ಪೇಜನ್ನು ಫಾಲೋ ಮಾಡ್ಕೊಳ್ಳಿ. ಈ ವಿಡಿಯೋನ ಸೇವ್ ಮಾಡಿ ಇಟ್ಕೊಳ್ಳಿ, ನಿಮಗೆ ಯಾವಾಗಲೂ ಬೇಕಾಗ್ತದೆ. ಯಾಕೆಂದರೆ ಸಾಲ ಬಾಧೆ ಯಾವಾಗಿರುತ್ತೆ, ಯಾವಾಗ ಬರುತ್ತೆ, ಯಾವಾಗ ಹೋಗುತ್ತೆ ಅಂತ ಹೇಳೋಕ್ಕಾಗಲ್ಲ ಅಲ್ವಾ? ಎಸ್, ಅದಕ್ಕೋಸ್ಕರ ನಮಸ್ಕಾರ, ನಾನು vittalbhat ಮಾತಾಡ್ತಾ ಇರುವಂಥದ್ದು. ಬನ್ನಿ ಧನುರ್ರಾಶಿಯವರ ಸಾಲದ ವಿಚಾರಗಳ ಪರಿಹಾರಗಳನ್ನ ನೋಡ್ಕೊಂಬರೋಣ. ಧನುರ್ರಾಶಿಯವರಿಗೆ ಎರಡು ಬಹಳ ಪ್ರಮುಖವಾದಂತಹ ಗ್ರಹಗಳಿರುತ್ತೆ ಸಾಲದ ವಿಚಾರವನ್ನು ಮಾತಾಡ್ಬೇಕಾದ್ರೆ. ಒಂದು ಶುಕ್ರ. ಧನುರ್ರಾಶಿಯವರಿಗೆ ಷಷ್ಠ್ಯಾಧಿಪತಿ ಶುಕ್ರ. ಸೊ ಆದ್ರಿಂದಾಗಿ ಧನುರ್ರಾಶಿಯವರು ಶುಕ್ರನ ಆರಾಧನೆ ಮಾಡಿಕೊಂಡು ಸಾಲ ಬಾಧೆಗಳಿಂದ ಹೊರಬರಬಹುದಾಗಿರ್ತದೆ. ಅದರಲ್ಲಿ ವಿಶೇಷವಾಗಿ ಅಮ್ಮನವರು ದೇವಸ್ಥಾನಕ್ಕೆ ಹೋಗ್ತಕ್ಕಂಥದ್ದಿರಬಹುದು. ಆ ಕುಂಕುಮಾರ್ಚನೆ ಮಾಡಿಸ್ಕೊಂಡು ಶುಕ್ರವಾರ ಶುಕ್ರವಾರ ಅಮ್ಮನವ್ರ ದೇವಸ್ಥಾನಕ್ಕೆ ಹೋಗಿ ಕುಂಕುಮಾರ್ಚನೆ ಮಾಡಿಸ್ಕೊಂಡು ಆ ಕುಂಕುಮ ಡೈಲಿ ಹಣೆಗೆ ಹಚ್ಕೊಳ್ತಕ್ಕಂಥದ್ದಿರ್ಬೋದು. ಮುತ್ತೈದೆ ಸಿಕ್ಕಿದ್ರೆ ಮುತ್ತೈದೆಯವರಿಗೆ ಅರಿಶಿನ, ಕುಂಕುಮ, ತೆಂಗಿನ ತೆಂಗಿನಕಾಯಿ, ಬಾಳೆ ಬಾಳೆಹಣ್ಣು, ಬಳೆ, ವಸ್ತ್ರ, ಸೀರೆ ಇತ್ಯಾದಿ ಏನಾಗುತ್ತೋ ಅದು ಸೌಮಾಂಗಲ್ಯ ದ್ರವ್ಯಗಳನ್ನು ಮುತ್ತೈದೆಯರಿಗೆ ಶುಕ್ರವಾರ ದಿವಸ ಸಮರ್ಪಣೆ ಮಾಡಿ ಅವರ ಕಾಲಿಗೆ ನಮಸ್ಕಾರ ಮಾಡಿ ಅವರಿಂದ ಆಶೀರ್ವಾದವನ್ನು ಪಡಿತಕ್ಕಂಥದ್ದಿರಬಹುದು ಧನುರಾಶಿಯವರು. ಇದರಿಂದ ಸಾಲಬಾಧೆಗಳ ಪರಿಹಾರ ಆಗುತ್ತೆ. ಇದೆಲ್ಲ ಸಿಂಪಲ್ ಪರಿಹಾರಗಳು. ವಿಶೇಷವಾಗಿ ವರ್ಷಕ್ಕೊಂದ್ಸಲ ಅಮ್ಮನವರ ದೇವಸ್ಥಾನಗಳು, ದೊಡ್ಡ ದೊಡ್ಡ ಕ್ಷೇತ್ರಗಳು, ದುರ್ಗಾ ಕ್ಷೇತ್ರಗಳಿದೆ ನಮ್ಮಲ್ಲಿ, ಕೊಲ್ಲೂರಿಗೆ ಹೋಗಬಹುದು ಅಥವಾ ಬೇರೆ ಬೇರೆ ಅಮ್ಮನವ್ರ ದೇವಸ್ಥಾನಗಳು ತುಂಬ ಇದ್ದಾವೆ, ಆಯಿತಾ. ಅಮ್ಮನವರು ಚ ಮೈಸೂರು ಚಾಮುಂಡೇಶ್ವರಿ ಇರ್ಬೋದು, ಹೋಗಿ ದರ್ಶನ ಇತ್ಯಾದಿಗಳು ಮಾಡಿಕೊಂಡು ಪ್ರಾರ್ಥನೆ, ಹರಕೆ, ತುಲಾಭಾರ ಸೇವೆಗಳನ್ನು ಕ್ಷೇತ್ರಗಳಲ್ಲಿ ಮಾಡ್ಕೊಂಬಂದ್ರು ನಿಮ್ಮ ಸಾಲ ಬಾಧೆಗಳು ಪರಿಹಾರ ಆಗುತ್ತೆ. ನೀವು ಹೇಳ್ಬೋದು, ಗುರುಗಳೇ, ನಾವು ಧನುರಾಶಿ, ನೀವು ಹೇಳಿರೋದೆಲ್ಲ ಮಾಡಿದ್ದೀವಿ, ನಾವು ದೇವಸ್ಥಾನಗಳಿಗೂ ಹೋಗಿದ್ದೀವಿ, ಎಲ್ಲ ಮಾಡಿದ್ದೀವಿ, ಆದರೂ ಇದು ಹಂಗೆ ಸುತ್ಕೊಳ್ತಾನೆ ಇದೆ, ನನಗೆ ತಾತ್ಕಾಲಿಕವಾದ ಒಂದಿಷ್ಟು ಪರಿಹಾರಗಳನ್ನು ಹೇಳಿ, ಚಿಕ್ಕ ಪುಟ್ಟ ಪರಿಹಾರಗಳನ್ನು ಹೇಳಿ ಅಂತ. ಆದ್ರಿಂದ ಬಹಳ ಇಂಪಾರ್ಟೆಂಟ್ ನೋಡಿ, ಮುಂದೆ ಹೇಳ್ತಕ್ಕಂಥ ವಿಚಾರ ನೋಡಿ. ನೀವು ಧನುರಾಶಿಯವರಾಗಿದ್ದರೆ ಬಹಳ ಮುಖ್ಯವಾಗಿ ಶುಕ್ರನ ಒಂದು ಸಾನ್ನಿಧ್ಯ ಇರತಕ್ಕಂತಹ ಒಂದು ಮರ ಇದೆ, ಅದು ಹತ್ತಿ ಮರ. ಸೊ ನೀವು ಹತ್ತಿ ಮರ ನಿಮ್ಮ ಮನೆ ಹತ್ರದೆಲ್ಲರೂ ಇದೆಯಾ ಅಂತ ನೋಡ್ಕೊಳ್ಳಿ. ಶುಕ್ರವಾರ ಶುಕ್ರವಾರ ಹತ್ತಿ ಮರಕ್ಕೆ ನೀವು ಸ್ವಲ್ಪ ತಾಮ್ರದ ಚೆಂಬಿನಲ್ಲಿ ನೀರನ್ನು ಸಮರ್ಪಣೆ ಮಾಡಿ, ಹತ್ತಿ ಮರಕ್ಕೆ ಅರ್ಶಿನ ಕುಂಕುಮ ಹಚ್ಚಿ, ಆ ಹತ್ತಿ ಮರಕ್ಕೆ ಒಂದು ಪ್ರದಕ್ಷಿಣೆ ಮಾಡಿ ನಮಸ್ಕಾರ ಮಾಡ್ತಕ್ಕಂಥದ್ದು, ಹತ್ತಿ ಮರದ ಎಲೆಯನ್ನು ನಿಮ್ಮ ಜೇಬಲ್ಲಿ ಇಟ್ಕೊಂಡು ಓಡಾಡ್ತಕ್ಕಂಥದ್ದು, ಸಾಲ ಬಾಧೆಗಳೆಲ್ಲ ನಿಮ್ಮ ಪರಿಹಾರ ಆಗುತ್ತೆ. ಬಟ್ ಸಂಕಲ್ಪ ಅದೇ ಇರಬೇಕು, ಆಯ್ತಲ್ವಾ? ಸಂಕಲ್ಪ ಕರೆಕ್ಟಾಗಿ ಗಟ್ಟಿಯಾಗಿರ್ಬೇಕು, ಸ್ಟ್ರಾಂಗ್ ಆಗಿದೆ ಸಂಕಲ್ಪ. ಹಂಗೆ ಸಾಲ ಬಾಧೆ ಇದೆ, ಸಮಸ್ಯೆ ಆಗ್ತಾ ಇದೆ ಅಂಥೇಳಿ. ಆಮೇಲೆ ಯಾವುದೇ ಕಾರಣಕ್ಕೂ ಸಹ ಹೆಣ್ಣು ಮಕ್ಕಳು ನಿಮ್ಮಿಂದಾಗಿ ಕಣ್ಣೀರು ಹಾಕುವಂತಾಗಬಾರ್ದು. ಧನುರಾಶಿಯವರು ಹೆಣ್ಮಕ್ಳ ಕಣ್ಣಲ್ಲಿ ನೀರು ಹಾಕ್ಸ್ಬಿಟ್ರು ಅಂತಂದರೆ ಅವರಿಗೆ ಸಾಲದ ಸುಳಿಯಲ್ಲಿ ಸಿಗಾಕೊಂಡು ಎತ್ತಕ್ಕಾಗಲ್ಲ ಯಾರು, ಆ ಲೆವೆಲ್ಗೆ ಹೊಟ್ಟೋಗ್ಬಿಡ್ತಾರೆ, ಇದಾಯ್ತಲ್ವಾ? ಆಮೇಲೆ ಇನ್ನೊಂದು ಇಂಪಾರ್ಟೆಂಟ್ ಆಗಿ ನಾನು ಆಗ್ಲೇ ಹೇಳಿದೆ, ಶುಕ್ರ ಒಬ್ಬನೇ ಅಲ್ಲ, ಇನ್ನೊಂದು ಗ್ರಹ ಬಹಳ ಇಂಪಾರ್ಟೆಂಟು ಅಂತ, ಅದು ಕುಜಗ್ರಹ. ಕುಜಗ್ರಹ ನಿಮಗೆ ಋಣ ಋಣ ಋಣವನ್ನು ತೋರಿಸ್ತಕ್ಕಂಥ ಗ್ರಹ, ಅಂದರೆ ನಿಮ್ಮ ಸಾಲಗಳನ್ನು ತೋರಿಸ್ತಕ್ಕಂಥ ಗ್ರಹ ಕುಜಗ್ರಹ. ಸೊ ಕುಜನ ಆರಾಧನೆಯಿಂದ ಋಣಬಾಧೆಗಳಿಂದ ಹೊರಬರ್ಬೋದು, ಅಥವಾ ಕುಜನ ಅಭಿಮಾನ ದೇವರು ಸುಬ್ರಹ್ಮಣ್ಯನ ಆರಾಧನೆಯಿಂದ ಋಣಬಾಧೆಗಳಿಂದ ಹೊರಬರ್ಬೋದು. ಋಣಬಾಧೆ ಅಂದ್ರೆ ಸಾಲ ಬಾಧೆ ಅಂತ, ಅದು ಕೊಟ್ಟಿದ್ದ ಸಾಲ ಇರ್ಬೋದು, ತಗೊಂಡ ಸಾಲ ಇರ್ಬೋದು, ಕೊಡ್ಸಿದ ಸಾಲ ಇರ್ಬೋದು, ಮಾಡಬೇಕು ಅನ್ಕೊಂಡಿರೋ ಸಾಲ ಇರ್ಬೋದು, ಏನು ಬೇಕಾರಾಗಿರ್ಬೋದು. ಸಾಲ ಅನ್ನುವಂಥ ವಿಚಾರ ಇದೆಯಲ್ಲ, ಅದನ್ನ ನಾವು ಋಣಬಾಧೆ ಅಂತ ಕರಿತೀವಿ, ಋಣ ಅಂತ ಕರಿತೀವಿ. ನಿಮ್ಮ ಋಣ ನನಗೆ ಯಾಕಪ್ಪ ಬೇಡಪ್ಪ, ನನ್ನ ಋಣ ಬೇಡಪ್ಪ ತಗೊಂಬಿಡು ಅಂತೀರಲ್ಲ, ಅದು ನನ್ನ ಋಣ ತೀರಿಸ್ಬಿಡು, ನನ್ನ ಋಣ ಇಟ್ಕೊಂಡು ಯಾಕೆ ಹೆಂಗೆ ಮಾಡ್ತೀಯಾ ಅಂತ ಹೇಳ್ತಾರಲ್ಲ. ಸೊ ಋಣ ಅಂದ್ರೆ ಸಾಲ ಅಂತ ಆಯ್ತಲ್ವಾ? ಆ ಸಾಲ ಬಾಧೆ ಪರಿಹಾರಕ್ಕೆ ಅಂದ್ರೆ ಸಾಲಕ್ಕೆ ರಿಲೇಟೆಡ್ ಆಗಿರ್ತಕ್ಕಂಥ ಒಂದು ಕುಜ. ಆದ್ರಿಂದ ಕುಜ ಸುಬ್ರಹ್ಮಣ್ಯ ಎರಡು ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಗ್ರಹಗಳು. ಈ ವಿಡಿಯೋದ ಎಂಡಲ್ಲಿ ನಾನು ನಿಮಗೋಸ್ಕರ, ಧನುರಾಶಿಯವರಿಗೋಸ್ಕರ ಅದ್ಭುತವಾದಂತಹ ಒಂದು ಋಣಬಾಧಾ ನಿವಾರಕ ಸುಬ್ರಹ್ಮಣ್ಯನ ಒಂದು ಸ್ತೋತ್ರವನ್ನು ಹೇಳ್ತೇನೆ, ಅದನ್ನ ಕೇಳಿಸ್ಕೊಳ್ಳಿ. ಪ್ರತಿದಿನ ನೀವು ಧನುರಾಶಿಯವರು ಬೆಳಗ್ಗೆ ಎದ್ದು ಸ್ನಾನ ಆದ್ಮೇಲೆ ಈ ವಿಡಿಯೋದ ಎಂಡಲ್ಲಿ ಹೇಳುವ ನನ್ನ ಸ್ತೋತ್ರವನ್ನ ಪ್ರತಿದಿನ ಕೇಳಿಸ್ಕೊಂತ ಕೇಳಿಸ್ಕೊತ ಕೇಳಿಸ್ಕೊತ ಕೇಳಿಸ್ಕೊತಾ ಇದ್ರೆ ನಿಮಗೆ ತುಂಬಾ ತುಂಬಾ ಅನುಕೂಲ, ಗೊತ್ತಾಯ್ತಲ್ವಾ? ಏನೋ ಒಂದು ಸಾಲ ಬೇಕು ಅಂತಂದ್ರೂ ಕೂಡ ಬೇಗ ಅದು ಸಿಗ್ತದೆ, ಅನುಕೂಲ ಆಗ್ತದೆ, ಸಾಲಗಾರರ ಕಾಟದಿಂದ ತಪ್ಪಿಸ್ಕೊಳ್ಬಹುದು, ನಿಮಗೆ ಬರಬೇಕಾದ ದುಡ್ಡುಗಳು ಬರ್ತದೆ, ನಿಮ್ಮ ಪ್ರಾರ್ಥನೆ ಸಂಕಲ್ಪಗಳು ಸ್ಪಷ್ಟವಾಗಿರಬೇಕು, ಗೊತ್ತಾಯ್ತಲ್ವಾ? ಅದ್ರ ಜೊತೆಗೆ ಸುಬ್ರಹ್ಮಣ್ಯನ ಆರಾಧನೆ ಅಂತಂದಾಗ ವಿಶೇಷವಾಗಿ ಕುಜನ ಆರಾಧನೆ, ಆ್ಯಕ್ಚುಲಿ ಬೂಡಲ್ಲಿ ಬಂದದ್ದು ಕುಜನ ಅಭಿಮಾನಿ ದೇವರು ಸುಬ್ರಹ್ಮಣ್ಯ ಅಂತ. ಈ ಧನುರ್ರಾಶಿಯವರು ಕುಜನ ಆರಾಧನೆ ಮಾಡಿದ ತಕ್ಷಣ ನೀವು ಸಾಲ ತೀರಿಸ್ಬೇಕು ಅಂತ ಪ್ರಯತ್ನ ಮಾಡಿ, ಕೈ ಹಾಕಿ ಆ ಕೆಲಸಕ್ಕೆ ಸ್ಟಾರ್ಟ್ ಮಾಡಿ, ಪಟ್ಟಂತ ಕಾ ಸಾಲ ತೀರೋಗ್ಬಿಡುತ್ತೆ ನಿಮಗೆ. ಅಥವಾ ನಿಮ್ಗೆ ಯಾವುದೋ ಒಂದು ಮನೆ ಕಟ್ಟಲಿಕ್ಕೋ, ಸೈಟ್ ತಗೊಳಕ್ಕೋ, ಬಿಸ್ನೆಸ್ ಮಾಡೋಕ್ಕೋ ದುಡ್ಡು ಬೇಕು, ಸಾಲ. ಸುಬ್ರಹ್ಮಣ್ಯನ ಆರಾಧನೆ ಮಾಡಿಕೊಂಡು ಕುಜನ ಆರಾಧನೆ ಕುಜನ ಆರಾಧನೆ ಮಾಡ್ಕೊಂಡು ಪ್ರಯತ್ನ ಮಾಡಿದ್ರೆ ಪಟ್ಟಂತ ನಿಮಗೆ ಸಾಲ ಸ್ಯಾಂಕ್ಷನ್ ಆಗುತ್ತೆ. ನಿಮಗೆ ಸಾಲದ ರಿಲೇಟೆಡ್ ತಲೆನೋವುಗಳನ್ನೆಲ್ಲ ಪರಿಹಾರ ಮಾಡ್ತಕ್ಕಂಥವನು ಕುಜಗ್ರಹ, ಕುಜನ ಅಭಿಮಾನಿ ದೇವರು ಸುಬ್ರಹ್ಮಣ್ಯ. ಸೊ ಇದು ಎರಡನ್ನ ಬಹಳ ಗಟ್ಟಿಯಾಗಿ ಇಟ್ಕೊಳ್ಬೇಕಾಗ್ತದೆ ನೀವು, ಗೊತ್ತಾಯ್ತಲ್ವಾ? ಪ್ರತಿಯೊಬ್ಬರು ನೀವು ಕುಜಾಯ ನಮಃ ಅಥವಾ ಅಂಗಾರಕಾಯ ನಮಃ ಅಂತ ಕಮೆಂಟ್ ಮಾಡಿ ಕೆಳಗಡೆ, ನಾನು ನೋಡ್ತೇನೆ ಎಷ್ಟು ಜನ ಕಮೆಂಟ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಇಲ್ಲಿ ಇನ್ನೊಂದು ಬಹಳ ಪ್ರಮುಖವಾದಂತಹ ವಿಚಾರ, ಕುಜನ ಸಂಬಂಧಿತವಾದಂತಹ ರತ್ನಗಳು ಹಾಗೂ ಮಂಡಲ ಅಂತ. ಈ ಕುಜನಿಗೆ ಇದು ತ್ರಿಕೋಣಾಕಾರ ಮಂಡಲ ಅಂತ ಕರೀತಾರೆ, ಇದನ್ನ ಟ್ರಯಾಂಗಲ್ ಶೇಪ್ ಅಂತ. ಹಾಗೂ ಕುಜನ ರತ್ನ ಬಂದು ಹವಳ. ಸೊ ಈ ಹವಳವನ್ನ ಸುಬ್ರಹ್ಮಣ್ಯ ಕುಜನ ಒಂದು ಹೋಮಗಳಲ್ಲಿ ಅಥವಾ ಪೂಜೆಗಳಲ್ಲಿ ಎನರ್ಜೈಸ್ ಮಾಡಿದಾಗ, ಅದನ್ನಿಟ್ಕೊಂಡಾಗ ಇನ್ನೂ ತುಂಬ ಅದ್ಭುತವಾದಂತಹ ನಿಮಗೆ ಸಾಲದ ಸಮಸ್ಯೆಗಳಿಂದ ಪರಿಹಾರ ಸಿಗುತ್ತೆ. ಆ ವಿಶೇಷ ಪರಿಹಾರ ಏನಪ್ಪಾ ಅಂತಂದ್ರೆ, ವಿಶೇಷ ಪರಿಹಾರದಲ್ಲಿ ನವೆಂಬರ್ ಐದನೇ ತಾರೀಕು ಕಾರ್ತೀಕ ಹುಣ್ಣಿಮೆಯ ದಿವಸ, ಕಾರ್ತೀಕ ಪೌರ್ಣಿಮಾ ಅಂತ ಕರಿತೀವಿ, ಬಹಳ ವಿಶೇಷವಾದಂತಹ ದಿವಸ. ಅವತ್ತಿನ ದಿವಸ ನಮ್ಮ ಯಾಗಶಾಲೆಯಲ್ಲಿ ಒಂದು ಸಾವಿರದ ಎಂಟು ಸಂಖ್ಯೆಯಲ್ಲಿ ಸಹಸ್ರ ಕುಜ ಶಾಂತಿ ಹೋಮವನ್ನು ಮಾಡ್ತಾ ಇದ್ದೇವೆ. ಒಂದು ಸಾವಿರದ ಎಂಟು ಸಂಖ್ಯೆಯಲ್ಲಿ ಕುಜನಿಗೆ ಹೋಮವನ್ನು ಮಾಡಿ, ಕುಜನ ಅಭಿಮಾನಿ ದೇವರು ಸುಬ್ರಹ್ಮಣ್ಯ, ಆದ್ರಿಂದ ಋಣಬಾಧಾ ನಿವಾರಕ ಸುಬ್ರಹ್ಮಣ್ಯ ಮಂತ್ರ ಹವನವನ್ನು ಮಾಡ್ತಾ ಇದ್ದೇವೆ. ನಾನು ಆಗ್ಲೇ ನಿಮಗೆ ವಿಡಿಯೋದಲ್ಲಿ ಮೊದಲೇ ತಿಳಿಸಿದಂತೆ ಸಾಲಬಾಧೆ ಅಥವಾ ಸಾಲ ಅನ್ನತಕ್ಕಂಥದ್ದು, ಋಣ ಅನ್ನುವಂಥದ್ದು ಕುಜ ಹಾಗೂ ಸುಬ್ರಹ್ಮಣ್ಯನಲ್ಲಿ ಏನು ಲಿಂಕ್ ಆಗಿರ್ತಕ್ಕಂಥದ್ದು. ಸೊ ಆದ್ರಿಂದಾಗಿ ಋಣಬಾಧಾ ನಿವಾರಕ ಅಂದ್ರೆ ಸಾಲಬಾಧೆ ಪರಿಹಾರ ಮಾಡುವಂತಹ ಸುಬ್ರಹ್ಮಣ್ಯ ಮಂತ್ರ ಹವನ ಸಹಿತವಾಗಿ ಒಂದು ಸಾವಿರದ ಎಂಟು ಸಂಖ್ಯೆಯಲ್ಲಿ ಕುಜನಿಗೆ ಹೋಮವನ್ನು ಮಾಡ್ತಾ ಇದ್ದೇವೆ. ಅಷ್ಟೇ ಅಲ್ಲ, ಆ ಕುಜನ ರತ್ನ ನಾನಾಗ್ಲೇ ಹೇಳಿದೆ ನಿಮಗೆ, ಕುಜನ ರತ್ನ ಯಾವುದು? ಹವಳ. ಹಾಗೂ ಮಂಡಲ ತ್ರಿಕೋಣಾಕಾರ ಮಂಡಲ. ಸೊ ತ್ರಿಕೋಣಾಕಾರ ಮಂಡಲದಲ್ಲಿ ಒರಿಜಿನಲ್ ಹವಳವನ್ನ ಕಟ್ ಮಾಡಿಸಿ ಅದನ್ನ ಈ ತರ ಪ್ಯಾ ಇದನ್ನ ಈ ಒಂದು ಹವಳವನ್ನ ಅವತ್ತಿನ ದಿವಸ ಹೋಮದಲ್ಲಿಟ್ಟು ಎನರ್ಜೈಸ್ ಮಾಡಿ ನಾವು ನಿಮಗೆ ಕಳಿಸ್ಕೊಡ್ತಾ ಇದ್ದೇವೆ. ಕೇವಲ ಇದೆರಡೇ ಹೋಮಗಳಷ್ಟೇ ಅಲ್ಲ, ನಾಗನೂ ಕುಜನಿಗೆ ಸಂಬಂಧಪಟ್ಟವನೇ. ಆದ್ರಿಂದ ಕುಜದೋಷ ಪರಿಹಾರವಾಗಬೇಕು ಅಂತ ಕುಜಶಾಂತಿ ಸಹಿತ ನಾವು ಆಶ್ಲೇಷ ಬಲಿ ಪೂಜೆ, ಸರ್ಪಶಾಂತಿ ಹೋಮವನ್ನು ಮಾಡ್ತಾ ಇದ್ದೇವೆ. ಅಷ್ಟೇ ಅಲ್ಲ, ಸಂತಾನ ಗೋಪಾಲಕೃಷ್ಣ ಹೋಮವನ್ನು ಮಾಡ್ತಾ ಇದ್ದೇವೆ. ಅಷ್ಟೇ ಅಲ್ಲ, ಎಲ್ಲ ರಿಲೇಟೆಡ್ ಟು ಮನಿ, ದುಡ್ಡು ಅಲ್ವಾ? ಸೊ ಲಕ್ಷ್ಮೀನಾರಾಯಣ ಹೃದಯ ಹೋಮವನ್ನು ಮಾಡ್ತಾ ಇದ್ದೇವೆ. ಲಕ್ಷ್ಮೀನಾರಾಯಣ ಹೃದಯ ಮಂತ್ರಗಳ ಹೋಮ ಅಂದ್ರೆ ಕಮಲ ಪುಷ್ಪಗಳನ್ನ ಜೇನುತುಪ್ಪದಲ್ಲಿ ಅದ್ದಿ ಲಕ್ಷ್ಮೀನಾರಾಯಣ ಹೃದಯ ಮಂತ್ರಗಳಲ್ಲಿ ಹೋಮ ಮಾಡ್ತಕ್ಕಂಥದ್ದು. ಅದ್ಭುತವಾದಂತಹ ಹೋಮಗಳು ಅವೆಲ್ಲ. ಅಥವಾ ಆದ್ರಿಂದಾಗಿ ನೆನ್ಪಿಟ್ಕೊಳ್ಳಿ, ಮಾರ್ಕ್ ಮಾಡ್ಕೊಳ್ಳಿ, ನವೆಂಬರ್ ಐದನೇ ತಾರೀಕು ಮಾರ್ಕ್ ಮಾಡಿಟ್ಕೊಳ್ಳಿ. ಕಾರ್ತೀಕ ಹುಣ್ಣಿಮೆಯ ದಿವಸ ಲಕ್ಷ್ಮೀನಾರಾಯಣ ಹೃದಯ ಹೋಮ ಕಮಲ ಪುಷ್ಪಗಳಲ್ಲಿ, ಅದ್ರ ಜೊತೆಗೆ ಆಶ್ಲೇಷ ಬಲಿ ಪೂಜೆ, ಸರ್ಪಶಾಂತಿ ಹೋಮ, ಸಹಸ್ರ ಕುಜ ಶಾಂತಿ ಹೋಮ, ಋಣಬಾಧಾ ನಿವಾರಕ ಸುಬ್ರಹ್ಮಣ್ಯ ಹವನ, ಸಂತಾನ ಗೋಪಾಲಕೃಷ್ಣ ಹವನ, ಗುರುಶಾಂತಿ ಶನಿಶಾಂತಿ ಸಹಿತ ಮಹಾನವಗ್ರಹ ಶಾಂತಿ ಹೋಮಗಳನ್ನೆಲ್ಲ ಸಹ ಅವತ್ತಿನ ದಿವಸ ಮಾಡ್ತಾ ಇದ್ದೇವೆ. ಹಾಗೂ ಇದೆಲ್ಲ ಹೋಮಗಳಲ್ಲಿ ಅಭಿಮಂತ್ರಿತ ಈ ವಿಶೇಷವಾದಂತಹ ಒರಿಜಿನಲ್ ಹವಳವನ್ನ, ತ್ರಿಕೋಣಾಕಾರ ಮಂಡಲದ ಹವಳವನ್ನ ಮತ್ತು ಅದನ್ನು ಎನರ್ಜೈಸ್ ಮಾಡಿ ನಿಮಗೆ ಕಳಿಸ್ಕೊಡ್ತಾ ಇದ್ದೇವೆ. ಸೊ ನೀವು ಸಂಕಲ್ಪ ಸೇವೆಗೆ ಹೆಸರು ಕೊಟ್ಟರೆ ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ, ನಕ್ಷತ್ರ ಗೊತ್ತಿದ್ರೆ, ರಾಶಿ ಗೊತ್ತಿದ್ರೆ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ಲೈವಲ್ಲಿ ನಾನೇ ನಿಮ್ಮ ಹೆಸರು ಸಂಕಲ್ಪ ಮಾಡ್ತೇನೆ. ನಿಮ್ಮ ಹೆಸರು ಸಂಕಲ್ಪ ಆಗೋದು ನೀವು ನೋಡ್ಬೋದು, ಕೇಳಿಸ್ಕೊಳ್ಬಹುದು ಲೈವಲ್ಲಿ. ಹಾಗೂ ಹತ್ತುವರೆಯಿಂದ ಆಚೆಗೆ ಹೋಮ ಇರ್ತದೆ. ಇಡೀ ಹೋಮವೂ ಸಹ ಸಂಪೂರ್ಣವಾಗಿ ಇಡೀ ಹೋಮನ ನೀವು ಲೈವಲ್ಲಿ ನೋಡಬಹುದಾಗಿರ್ತದೆ. ಹಾಗೂ ಯಾರ್ಯಾರು ಸಂಕಲ್ಪ ಸೇವೆಗೆ ಹೆಸರು ಕೊಟ್ಟಿರ್ತಾರೋ ಪ್ರತಿಯೊಬ್ಬರಿಗೂ ಸಹ ಎಲ್ಲ ಹೋಮಗಳ ಭಸ್ಮ, ನಾಗಾರಾಧನೆಯ ಅರಿಶಿನ ಪ್ರಸಾದ ಜೊತೆಗೆ ಈ ವಿಶೇಷವಾದಂತಹ ಹವಳವನ್ನ, ಒರಿಜಿನಲ್ ಹವಳವನ್ನ ನಾವು ನಿಮಗೆ ಸ್ಪೀಡ್ ಪೋಸ್ಟ್ ಮೂಲಕ ಕಳಿಸ್ಕೊಡ್ತಾ ಇದ್ದೇವೆ. ಪ್ರತಿಯೊಬ್ಬರು ಸಹ ನೀವು ಇದನ್ನ ಪಾಕೆಟಲ್ಲಿ ಇಟ್ಕೊಳ್ಬಹುದು, ಇಲ್ಲ ನಿಮ್ಮ ಪರ್ಸಲ್ಲಿ ಇಟ್ಕೊಳ್ಬಹುದು, ಇಲ್ಲ ಅಂದ್ರೆ ಬಹಳ ಇಂಪಾರ್ಟೆಂಟ್ ಆಗಿ ಈ ಒಂದು ಹವಳವನ್ನು ಬೇಕಾದ್ರೆ ನಿಮಗೆ ಶಕ್ತಿ ಇತ್ಯಾದಿ ಇದ್ದರೆ ನೀವೊಂದು ಬೆಳ್ಳಿ ಉಂಗುರ ಮಾಡಿಸಿ ನೀವು ಹಾಕ್ಕೊಳ್ಬಹುದು, ಇಲ್ಲ ನೀವೊಂದು ಡಾಲರ್ ಮಾಡಿಸ್ಕೊಂಡು ಕುತ್ತಿಗೆಗೆ ಹಾಕ್ಕೋಬಹುದು. ನಿಮ್ಮ ಅನುಕೂಲ. ಕುಜ ನಿಮ್ಮೊಟ್ಟಿಗೆ ಇದ್ದಾಗ ಅಭಿಮಂತ್ರಿತ ಇಷ್ಟೆಲ್ಲ ಹೋಮಗಳಲ್ಲಿ ಕಾರ್ತೀಕ ಹುಣ್ಣಿಮೆಯ ದಿವಸ ಇಷ್ಟೆಲ್ಲ ಹೋಮಗಳಲ್ಲಿ ಅಭಿಮಂತ್ರಿತ ಎನರ್ಜೈಸ್ಡ್ ಒಂದು ಹವಳ ನಿಮ್ಮ ಹಣೆ ನಿಮ್ಮ ನಿಮ್ಮ ಜೊತೆಗೆ ಇರ್ತದೆ. ಹಾಗೂ ಆ ಹೋಮಗಳ ಭಸ್ಮ ನಾಗಾರಾಧನ ನಿಮ್ಮ ಹಣೆಯಲ್ಲಿ ಇರ್ತದೆ. ಸೊ ಖಂಡಿತವಾಗಿ ನಿಮ್ಮ ಬಾಧೆಗಳು, ಸಾಲ ಬಾಧೆಗಳು ಪರಿಹಾರ ಆಗಬೇಕು. ಅದರ ರಿಲೇಟೆಡ್ ಏನೇ ಬಾಧೆಗಳಿದ್ರೂ ಪರಿಹಾರವಾಗಬೇಕು. ಸೊ ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ಬೇಗ ಬೇಗ ನಿಮ್ಮ ವಿವರಗಳನ್ನು ಸ್ಕ್ರೀನ್ ಮೇಲಿರೋ ನಂಬರ್ಗೆ ಬೇಗ ನಮಗೆ ವಾಟ್ಸಪ್ ಮಾಡ್ಕೊಳ್ಳಿ. ಒಳ್ಳೆಯದಾಗಲಿ. ಹಾಗೂ ಪ್ರತಿಯೊಬ್ಬರಿಗೂ ಈ ವಿಚಾರ, ಈ ವಿಡಿಯೋ ರೀಚ್ ಆಗಬೇಕು ನಿಮ್ಮಿಂದ. ದಯವಿಟ್ಟು ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳ ವಿಡಿಯೋನ ಶೇರ್ ಮಾಡಲಿಕ್ಕೆ ಮರಿಬೇಡಿ. ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ಗೆ ದಯವಿಟ್ಟು ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಿಟ್ಟಿರುತ್ತೆ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಒತ್ಕೊಂಡು ಆಲ್ ಅಂತ ಮಾಡಲಿಕ್ಕೆ ದಯವಿಟ್ಟು ಮರಿಬೇಡಿ. ಈಗ ನಾನು ವಿಶೇಷವಾದಂತಹ ಆ ಮೊದಲೇ ತಿಳಿಸಿದಂತಹ ಮಂತ್ರವನ್ನು ಸಹ, ಶ್ಲೋಕವನ್ನು ಸಹ, ಸ್ತೋತ್ರವನ್ನು ಸಹ ತಿಳಿಸ್ತೇನೆ. ಪ್ರತಿನಿತ್ಯ ಈ ಮಂತ್ರವನ್ನು ಕೇಳಿಸ್ಕೊಳ್ಳಿ, ತುಂಬ ತುಂಬ ಒಳ್ಳೆಯದಾಗ್ತದೆ. ಒಳ್ಳೆಯದಾಗಲಿ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.
ಓಂ ಅಥ ಋಣವಿಮೋಚಕಮಂಗಲಸ್ತೋತ್ರಂ. ಓಂ ಮಂಗಳೋ ಭೂಮಿಪುತ್ರಶ್ಚ ಋಣಹರ್ತಾ ಧನಪ್ರದಃ ಸ್ಥಿರಾಸನೋ ಮಹಾಕಾಯಃ ಸರ್ವಕರ್ಮ ವಿರೋಧಕಃ ಲೋಹಿತೋ ಲೋಹಿತಾಕ್ಷಶ್ಚ ಸಾಮಗಾನಾಂ ಕೃಪಾಕರಃ ಧರಾತ್ಮಜಃ ಕುಜೋ ಭೂಮೌ ಭೂತಿದೋ ಭೂಮಿನಂದನಃ ಅಂಗಾರಕೋ ಯಮಶ್ಚೈವ ಸರ್ವರೋಗಾಪಹಾರಕಃ ವೃಷ್ಟೇಃ ಕರ್ತಾಪಹರ್ತಾ ಚ ಸರ್ವಕಾಮಫಲಪ್ರದಃ. ಏತಾನಿ ಕುಜನಾಮಾನಿ ನಿತ್ಯಂ ಯಃ ಶ್ರದ್ಧಯಾ ಪಠೇತ್ ಋಣಂ ನ ಜಾಯತೆ ತಸ್ಯ ಧನಂ ಶೀಘ್ರಮವಾಪ್ನುಯಾತ್. ಧರಣೀಗರ್ಭಸಂಭೂತಂ ವಿದ್ಯುತ್ಕಾಂತಿಸಮಪ್ರಭಂ ಕುಮಾರಂ ಶಕ್ತಿಹಸ್ತಂಚ ತಂ ಮಂಗಳಂ ಪ್ರಣಮಾಮ್ಯಹಂ. ಸ್ತೋತ್ರಮಂಗಾರಕಸ್ಯೈತತ್ ಪಠನೀಯಂ ಸದಾ ನೃಭಿಃ ನ ತೇಷಾಂ ಭೌಮಜಾ ಪೀಡಾ ಸ್ವರ್ಲಾಪಿ ಭವತಿ ಕ್ವಚಿತ್. ಅಂಗಾರಕ ಮಹಾಭಾಗ ಭಗವನ್ ಭಕ್ತವತ್ಸಲ ತ್ವಾಂ ನಮಾಮಿ ಮಮಾಶೇಷಮೃಣಮಾಶು ವಿನಾಶಯ.
ಋಣರೋಗಾದಿದಾರಿದ್ರ್ಯ ಯೇ ಚಾನ್ಯೇ ಹ್ಯಪಮೃತ್ಯವಃ ಭಯಕ್ಲೇಶಮನಸ್ತಾಪಾಃ ನಶ್ಯಂತು ಮಮ ಸರ್ವದಾ. ಅತಿವಕ್ತ್ರದುರಾರಾಧ್ಯ ಭೋಗಮುಕ್ತಜಿತಾತ್ಮನಃ ತುಷ್ಟೋ ದದಾಸಿ ಸಾಮ್ರಾಜ್ಯಂ ಮೃಷ್ಟೋ ಹರಸಿ ತತ್ಕ್ಷಣಾತ್. ವಿರಿಂಚಿ ಶಕ್ರವಿಷ್ಣೂನಾಂ ಮನುಷ್ಯಾನಾಂ ತು ಕಾ ಕಥಾ. ತೇನ ತ್ವಂ ಸರ್ವಸತ್ವೇನ ಗ್ರಹರಾಜೋ ಮಹಾಬಲಃ. ಪುತ್ರಾನ್ ದೇಹಿ ಧನಂ ದೇಹಿ ತ್ವಾಮಸ್ಮಿ ಶರಣಂ ಗತಃ. ಋಣದಾರಿದ್ರ್ಯದುಃಖೇನ ಶತ್ರೂಣಾಂ ಚ ಭಯಾತ್ ತತಃ. ಏಭಿರ್ದ್ವಾದಶಭಿಃ ಶ್ಲೋಕೈಃ ಯಸ್ತೌತಿ ಚ ಧರಾಸುತಂ ಮಹತೀಂ ಶ್ರಿಯಮಾಪ್ನೋತಿ ಹ್ಯಪರೋ ಧನದೋ ಧನದೋ ಯುವಾ. ಹರಿ ಓಂ.